ನಮ್ಮ ಹೆಸರು ಹನುಮಂತಪ್ಪ ಮನ್ನಪ್ಪರ ಅಂತೇಳಿ. ಅದೇ ರೀತಿಯಾಗಿ ದೇವದುರ್ಗ ತಾಲೂಕಿನ ಮಾದಿಗ ಸಮಾಜದ ಯುವ ಮುಖಂಡರಾದ ರವಿ ಪ್ರಕಾಶ್ ಅವರು ಆಕ್ರಿಕ್ ಅವರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಲಿಂಗಪ್ಪ ಗೌಡರು ಕೂಡ ಅವರು ಈ ಒಂದು ಸಂದರ್ಭದಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ವಿಜಯ್ ಕುಮಾರ್ ಬಲ್ಲಿದವ್ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ, ಸಾರಿ, ವಿಚಾರಗೋಷ್ಠಿಯಲ್ಲಿ ಇದ್ದಾರೆ. ಹಾಗಾಗಿ ಇವತ್ತು ಮಾತಾಡೋ ವಿಷಯ ಏನಪ್ಪಾ ಅಂತಂದ್ರೆ, ಇದೇ ತಿಂಗಳು ದಿನಾಂಕ ಹದಿನಾರರಂದು ಬೆಳಗಾವಿಯಲ್ಲಿ ಮಾದಿಗ ಸಮಾಜದ ವತಿಯಿಂದ ಬೃಹತ್ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಪ್ರತಿಯೊಂದು ತಾಲೂಕಿನಿಂದ, ಪ್ರತಿಯೊಂದು ಜಿಲ್ಲೆಯಿಂದ ಸಮಾಜದ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಸುಮಾರು ಮೂವತ್ತು ವರ್ಷಗಳಿಂದ ಸತತವಾಗಿ ಹಲವಾರು ಹೋರಾಟಗಳನ್ನು ಮಾಡಿ ಮಾಡಿದ ಒಂದು ಪ್ರತಿಫಲವಾಗಿ ಸುಪ್ರೀಂ ಕೋರ್ಟ್ ಏನಪ್ಪಾ ಅಂದ್ರೆ ಒಳ ಮೀಸಲಾತಿ ಆಯಾ ರಾಜ್ಯದಲ್ಲಿ ಏನಪ್ಪಾ ಅಂದ್ರೆ ಜಾರಿ ಮಾಡಬಹುದು ಅಂತ ಆದೇಶ ನೀಡಿದ್ರು ಕೂಡ, ನೀಡಿ ಆದೇಶ ನೀಡಿ ಮೂರು ತಿಂಗಳಾದ್ರೂ ಕೂಡ ಇಲ್ಲಿವರೆಗೆ ಏನಪ್ಪಾ ಅಂದ್ರ ಆಳುವಂತ ಸರ್ಕಾರ ತುಂಟು ನೆಪವನ್ನು ಹೇಳಿಕೊಂಡು ಬಂದಿದೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಪ್ರಸ್ತಾಪ ಮಾಡೋದೇನೆಂದ್ರೆ, ಏನು ಮೂರು ತಿಂಗಳ ನಾಗಮೋಹನ್ ದಾಸ್ ಅವರ ಏನಪ್ಪಾ ಅಂದ್ರ ಸಮೀಕ್ಷೆ ಏನಪ್ಪಾ ಅಂದ್ರ ಮಾಡಿ ಕೊಡ್ಬೇಕಂತೇಳಿ ತಾವೇನು ಕೇಳಿದ್ರಿ, ಆ ಸಮೀಕ್ಷೆ ಮಾಡೋದೇನಪ್ಪ ಅಂದ್ರೆ ಅವಶ್ಯಕತೆ ಇರ್ಲಿಲ್ಲ. ಯಾಕಪ್ಪ ಅಂದ್ರೆ ಹಿಂದೆ ಎ ಜಿ ಸದಾಶಿವ ವರದಿ ಏನಪ್ಪಾ ಅಂದ್ರ ವರ್ಷಾನುಗಟ್ಲೆ ಏನಪ್ಪಾ ಅಂದ್ರ ಪ್ರತಿಯೊಂದು ತಾಲೂಕು ಬಿಡದೆ, ಪ್ರತಿಯೊಂದು ಜಿಲ್ಲಾ ಬಿಡದೆ ಸಮೀಕ್ಷೆ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿದಾರ. ಆ ವರದಿಯ ಆದರ್ಶ ಏನಪ್ಪಾ ಅಂದ್ರ ನಮ್ಗ ನ್ಯಾಯಯುತವಾದ ಬೇ- ಬೇಡಿಕೆ ಇರೋದ್ರಿಂದ ನಮ್ಮ ಒಳ ಮೀಸಲಾತಿ ಏನಪ್ಪಾ ಅಂದ್ರ ಶೀಘ್ರವಾಗಿ ಜಾರಿ ಮಾಡಬೇಕು. ಮತ್ತು ನಮ್ಮ ಸಮಾಜದಲ್ಲಿ ಈಗೇನು ಐವತ್ತು ಸಾವಿರ ಸರ್ಕಾರಿ ಹುದ್ದೆ ತುಂಬಿದ್ರೆ ಅದನ್ನು ನಿಲ್ಲಿಸುವಂತ ಕೆಲಸ ಆಗಬೇಕು. ಒಳ ಮೀಸಲಾತಿ ಜಾರಿ ಆದ ನಂತರ ಏನಪ್ಪಾ ಅಂದ್ರ ಹುದ್ದೆಗಳನ್ನು ತುಂಬಿಕೊಳ್ಬೇಕಂತ ಈ ಸಂದರ್ಭದಲ್ಲಿ ನಾವು ಪ್ರಸ್ತಾಪ ಮಾಡ್ತೀವಿ. ಯಾಕಪ್ಪ ಅಂದ್ರೆ ನಮ್ಮ ಸಮಾಜ ಇನ್ನೂ ಕೂಡ ಹಿಂದುಳಿದಿದೆ. ಪ್ರತಿಯೊಂದು ಶಿಕ್ಷಣ ರಂಗದಲ್ಲಾಗಿರ್ಲಿ, ರಾಜಕೀಯ ರಂಗದಲ್ಲಾಗಿರ್ಲಿ ಹಿಂದುಳಿದಿದೆ. ಹಾಗಾಗಿ ನಾವು ಸಾಮಾಜಿಕ ನ್ಯಾಯವನ್ನ ಕೇಳ್ತಿದ್ದೀವಿ. ಯಾರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ನಾವು ಹಿಂದೆ ಸದಾಶಿವ ವರದಿ ಏನಪ್ಪ ಅಂದ್ರ ನಮ್ಮ ಜನಸಂಖ್ಯೆ ತಕ್ಕಂತೆ ಏನಪ್ಪ ಅಂದ್ರ ನಮಗೆ ಮಾದಿಗರಿಗೆ ಆರು ಪರ್ಸೆಂಟೇಜು, ಛಲವಾದಿಗೆ ಐದು ಪರ್ಸೆಂಟೇಜು, ಬೋವಿ ಲಂಬಾಣಿಗೆ ಮೂರು ಪರ್ಸೆಂಟೇಜ್ ಮತ್ತು ಅಲೆಮಾರಿ ಜನಾಂಗಕ್ಕೆ ಒಂದು ಪರ್ಸೆಂಟೇಜ್ ಅಂತ ಆ ವರದಿಯಲ್ಲಿದೆ. ಆ ವರದಿಯ ಪ್ರಕಾರ ಏನಪ್ಪ ಅಂದ್ರೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾನು ಕೇಳಿಕೊಡ್ತೀವಿ. ಒಂದು ವೇಳೆ ಏನಾದ್ರೂ ಇದೇ ಕುಂಟನಪ್ಪ ಹೇಳುತ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಾದ್ಯಂತ ಅತ್ಯಂತ ದೊಡ್ಡ ದೊಡ್ಡ.
ಕರೆಸ್ತಾ ಇಲ್ಲಿ ಪತ್ರಿಕೆ ಪ್ರಕಟಣೆ ಬಂದಿರತಕ್ಕಂಥ ವಿಷಯ ಏನಂತಂದ್ರೆ, ತಾ ಕುಂತಿರ್ತಕ್ಕಂಥ ಇಲ್ಲಿ ತಾಲೂಕಾ ಜಿಲ್ಲಾಧ್ಯಕ್ಷರು ಹನುಮಂತಪ್ಪ ಮನ್ನಪೂರು ಮತ್ತು ಸಮಾಜದ ಮುಖಂಡರು ರವಿಪ್ರಕಾಶ್ ಅಕ್ರಿಕೆ ಅವರು ಮತ್ತು ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಕುಮಾರ್ ಅವರು. ಇಲ್ಲಿ ನಾವು ಬಂದಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾಳೆ ಹದಿನಾಲ್ಕನೇ ತಾರೀಕು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಸಲುವಾಗಿ, ರಿಸರ್ವೇಶನ್ ಸಲುವಾಗಿ ಎಂ ಎಲ್ ಎ ಅವರ ಮ- ಮನೆ ಒಳಗಡೆ ಟಮಟೆ ಟಮಟೆ ಚಳವಳಿ ಮುಖಾಂತರ ಬಾಬು ಜಗಜೀವನ್ ರಾಮ್ ವೃತ್ತದಿಂದ ದರ್ಗಾ ಸರ್ಕಲ್ ತಡ್ಕೊಂಡು ಅವರ ಮನೆಗೆ ಒಂದು ಮೆಮಾನ ಕೊಡ ಹೋಗ್ತೀವಿ. ಯಾಕೆ ಮೆಮಾನ ಕೊಡೋದು ಅಂತಂದ್ರೆ, ನಮ್ಮ ಮೀಸಲಾತಿ ನಮಗ ವರ್ಗೀಕರಣ ಮಾಡ್ರ ಅಂತ ಹೇಳಿ ಸದನದಲ್ಲಿ ನಮ್ಮ ಪರವಾಗಿ ಧ್ವನಿ ಹಾಕ್ತಾರೆ ಅಂತ ಹೇಳಿ ನಾವು ಇದು ಮಾಡಕತ್ತೀವಿ. ಅವರಲ್ಲಿ ಮನವಿ ಮಾಡ್ಕೊತೀವಿ. ನಾವೇನು ಅವ್ರಿಗೆ ಇದು ಮಾಡಕತ್ತಿಲ್ಲ, ದೌರ್ಜನ್ಯ ಮಾಡಕತ್ತಿಲ್ಲ, ಏನಿಲ್ಲ. ನಮ್ಮ ಹಕ್ಕಾಗಿ ನಾವು ಹೋರಾಟ ಮಾಡಕತ್ತೀವಿ. ಎಲ್ಲ ಎರಡು ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಒಂದೇ ದಿನ ಎಟ್ ಎ ಟೈಮ್ ಕೊಡ್ಬೇಕಂತ ಹೇಳಿ ಸ್ಟೇಟ್ ಒಂದು ಆದೇಶ ಆಗದ. ಆ ಆದೇಶ ಪ್ರಕಾರ ಆಗೈತಿ. ನಾವು ಒಂದು ನಮ್ಮ ಕ್ಷೇತ್ರದ ಎಂ ಎಲ್ ಎ ಅವರಿಗೆ ನಾವು ಒಂದು ಮನವಿ ಪತ್ರ ಕೊಡಕತ್ತೀವಿ, ಅವರೇ ಒಂದು ಮನವಿ ಮಾಡಕತ್ತೀವಿ. ದಯವಿಟ್ಟು ಅವರು ನಮ್ಮ ಒಂದು ಮನವಿಯನ್ನು ಸ್ವೀಕರಿಸಿ ಏನು ಯಶಸ್ವಿಗೊಳಿಸಬೇಕಂತ ಅವರು ನಾವು ಇದು ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಹದಿನಾರನೇ ತಾರೀಕು ಬೆಳಗಾವಿ ಚಲೋ ಆದ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಬೃಹತ್ ಒಂದು ಒಂದು ಇದರಿಂದ ಇಲ್ಲಿಂದ ಜನಸಂಖ್ಯೆ ಮಾದಿಗ ಸಮಾಜ ಯಾವುದೇ ಒಂದು ತಾರತಮ್ಯ ಇರಲಾರ್ದಂಗೆ, ಪಕ್ಷಭೇದ ಇದು ಬರ್ತಗಸಿ ಯಾವುದೇ ಸಂಘಟನೆಗಳು ಇರಲಾರ್ದ ಎಲ್ಲಾ ಮಾದಿಗ ಸಮಾಜದವರು ಒಗ್ಗೂಡಿಗೆಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.